ಹಲೋ ಫುಡ್ ಗ್ಯಾಂಗ್, ಹೇಗಿದ್ದೀರಾ? ನಾನು ಹತ್ರ ಸಖತ್ತಾಗಿದ್ದೀನಿ. ಭಾಳ ದಿನ ಆದಮೇಲೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಬೆಳಕಾರ್ತಿಗೆ ನಮ್ಮೂರಲ್ಲಿ Mashroom ಸಿಕ್ಕಿದಾವೆ. ಯಾವ ರೀತಿ ಅಂದರೆ, ಹೊರಗಡೆ ಹೊಲದಲ್ಲಿ ಹೇಳಿದ್ರು ಜನ ಹಿಂಗೆ ಬೆಳೆದಿದ್ದಾವೆ, ಹೋಗಿ ಬೇಕಾದ್ರೆ ತಗಮ್ಮ ಅಂತ. ಸೊ ಇವತ್ತು ಬಂದಿದ್ದೀನಿ, ಅದಕ್ಕೋಸ್ಕರನೇ ನಾನು. Mashroom ಸಿಕ್ಕಿದಾವೆ ಒಂದು ಸ್ವಲ್ಪ, ಒಂದು ಅರ್ಧ ಕೆ ಜಿ ಅಷ್ಟು ಹೊಲದಲ್ಲಿ. ನಾನು ನಮ್ಮ ಹುಡುಗರು ಬಂದಿದ್ವಿ ಆರ್ಸ್ಕೊಂಡು ಹೋಗೋಣ ಅಂತ. ಆಲ್ರೆಡಿ ಅರ್ಧಕ್ಕರ್ಧ ಅಲ್ಲೇ ತಗೊಂಡೋಗಿದ್ದಾರೆ ಜನ, ಇನ್ನೊಂದು ಸ್ವಲ್ಪ ಸಿಕ್ಕ ತಗೊಂಬಂದಿದ್ದೀನಿ. ಈ ಮಳೆಗಾಲದಲ್ಲಿ ಅಣಬೆ ತಿಂದೇ ಹೋದರೆ ನಮ್ಮಂಥ ದುರದೃಷ್ಟರು ಅಂದರೆ ಯಾರೂ ಇಲ್ಲ. ಸ್ವಲ್ಪ ವಾಯ್ಸ್ ಬೇರೆ ಕೆಟ್ಟೋಗಿದೆ ಈ ಮಳೆಗೆ, ಸ್ವಲ್ಪ ಗಂಟ್ಲು ಕೆಟ್ಟು. ಸೊ ದಯವಿಟ್ಟು ಕ್ಷಮಿಸಿ ವಾಯ್ಸ್ ಚೆನ್ನಾಗಿ ಬರಲಿಲ್ಲ ಅಂದರೆ. ಸೊ ಇಷ್ಟು ಸಿಕ್ಕಿದಾವೆ, ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಹೋಗಿ ಒಂದು ಒಳ್ಳೆ ಸಾರು ಮಾಡ್ಕೊಂಡು ತಿನ್ನೋಣ ಅಂತ. ಇದಕ್ಕೀಗ ಫಸ್ಟು ತೊಳಿಬೇಕಾಗುತ್ತೆ ನಾವು. ಒಂದು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ನೀಟಾಗಿ ಅದ್ರಾಗಿರೋ ಮಣ್ಣು ಕೊಳೆ ಎಲ್ಲ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ತೊಳ್ಕೊಬೇಕು ಅದನ್ನು ಚೆನ್ನಾಗಿ.
ಪಾಸ್ ಮಾಡು ಅಣ್ಣ.
ಇವಾಗೆಲ್ಲ ಚೆನ್ನಾಗಿ ತೊಳೆದು ಅದನ್ನು ಒಂದೊಂದು ಪೀಸ್ನ ಎರಡು ಭಾಗ ಕಟ್ ಮಾಡ್ಕೊಂಡಿದ್ದೀನಿ ಅದನ್ನು. ಇನ್ನೊಂದು ಸ್ವಲ್ಪ ಉಳಿದಿದ್ದಾವೆ, ಅದು ಫ್ರೈ ಮಾಡೋಕ್ಕೋಸ್ಕರ ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಈ ಅಣಬೆ ಸಾರು ಮಾಡೋದು ತುಂಬ ಈಸಿ. ನಾವೇನು ಚಿಕನ್ ಸಾಂಬಾರಿಗೆ ಏನು ರೆಸಿಪಿ ಹಾಕಿ ಮಾಡ್ತೀವೋ ಅದನ್ನೇ ಮಾಡೋದು ಇದನ್ನು ಕೂಡ ನಾವು. ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಸಹಿತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ಒಂದು ಎರಡು ಇಂಚು ಚಕ್ಕೆ, ಮೂರು ಏಲಕ್ಕಿ, ಒಂದು ಐದರಿಂದ ಆರು ಲವಂಗ, ನಾಲ್ಕು ಕಾಳು ಮೆಣಸು, ಮತ್ತು ಒಂದು ಹತ್ತರಿಂದ ಹನ್ನೆರಡು ಪೀಸ್ ಬೆಳ್ಳುಳ್ಳಿ, ಮತ್ತು ಒಂದು ಎರಡು ಇಂಚಷ್ಟು ಶುಂಠಿ. ನೆಕ್ಸ್ಟು ಇದಕ್ಕೆ ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರೋದು, ಮತ್ತು ಒಂದು ಟೊಮೆಟೊ ಹಣ್ಣು, ಇವಿಷ್ಟನ್ನು ಹಾಕಬೇಕು. ಮತ್ತು ಇದಕ್ಕೆ ಒಂದು ಕಪ್ನಷ್ಟು ಕಾಯಿ ತುರಿ, ಮಿನಿಮಮ್ ಒಂದು ಅರ್ಧ ಹೋಳ್ನಲ್ಲೇ ಒಂದು ಅರ್ಧ ಅಷ್ಟು. ನೆಕ್ಸ್ಟ್ ಇದಕ್ಕೆ ಪುಡಿಗಳ್ನ ಹಾಕಬೇಕು. ಮೊದಲೇದಾಗಿ ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಇವು ನಾಲ್ಕನ್ನು ಹಾಕ್ಕೊಳ್ಳಿ. ಇವಾಗ ಒಂದೂವರೆ ಚಮಚದಷ್ಟು ನಾವು ಚಿಕನ್ ಮಸಾಲ ಪೌಡರು, ಆ ಪೌಡ್ರು ಅಂದರೆ ಮನೇಲಿ ಮಾಡ್ಕೊಂಡಿರೋದು ಹಾಕೊಂಡಿದ್ದೀನಿ ನಾನು, ನೀವು ಹೊರಗಡೆ ಅಂಗಡಿನಲ್ಲಿ ಸಿಗೋದು ಹಾಕೊಂಡ್ರೆ ಹಾಕೋಬೋದು. ಮತ್ತು ಕೊನೆಯದಾಗಿ ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಒಂದು ಕಪ್ನಷ್ಟು ಇದನ್ನು ಹಾಕಿ ಇವಾಗ ಚೆನ್ನಾಗಿ ರುಬ್ಕೊಳ್ಳಿ. ಓಕೆ, ಈ ರೀತಿಯಾಗಿ ಸಣ್ಣಕ್ಕೆ ನೀವು ರುಬ್ಕೋಬೇಕಾಗುತ್ತೆ ಇದನ್ನು, ಸಣ್ಣ ಪೇಸ್ಟ್ ಥರ ಆಗಬೇಕಿದು. ನೋಡಿ ಯಾವ ರೀತಿ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣವಾ? ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಮಿನಿಮಮ್ ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಈಗ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ Mashroom ಏನಿರುತ್ತಲ್ಲ ಅದನ್ನೆಲ್ಲನೂ ಹಾಕ್ಕೊಳ್ಳಿ. ಇವಾಗ ಹಾಕ್ಕೊಂಡು ಒಂದು ರೌಂಡು ಮಿಕ್ಸ್ ಮಾಡಿ. ಈಗ ಮಶ್ರೂಮ್ನೆಲ್ಲ ಎಣ್ಣೆನಲ್ಲಿ ಕರೆದಾದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಒಂದು ಸ್ವಲ್ಪ, ಸ್ವಲ್ಪ ಖಾರದ ಪುಡಿ, ಇದಿಷ್ಟನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಎಣ್ಣೆ ಜೊತೆಗೆ ಎಲ್ಲ ಫ್ರೈ ಆಗಬೇಕು. ಉಪ್ಪು ಖಾರ ಏನು ಅರಿಶಿನ ಹಾಕಿದಿರಲ್ಲ ಅದು Mashroom ಕೂಡ ಒಂದು ಸ್ವಲ್ಪ ಫ್ರೈ ಆಗಬೇಕು.
Mashroom ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಾದ್ಮೇಲೆ ಇವಾಗ ನಾವು ಏನು ರುಬ್ಬಿರ್ತೀವಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ಳಿ ಇವಾಗ. ಹಾಗೆ ನೆನಪಿನಲ್ಲಿಡಿ, ಮಸಾಲೆ ಹಾಕಿದಾದ್ಮೇಲೆ ಐತಲ್ಲ, ಯಾವುದೇ ಕಾರಣಕ್ಕೂ ನೀರು ಹಾಕಕ್ಕೆ ಹೋಗ್ಬೇಡಿ ತಕ್ಷಣಕ್ಕೆ. ಫಸ್ಟು ಸ್ವಲ್ಪ ಮಸಾಲೆ ಬೆಂದ್ಕೋಬೇಕದು. ಮಸಾಲೆ ಸ್ವಲ್ಪ ಕುದಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಬೇಕಾದ್ರೆ ನೀವು ನೀರು ಹಾಕ್ಕೊಳ್ಳಂತ್ವಿ. ಈಗ ಫಸ್ಟು ಒಂದು ಸ್ವಲ್ಪ ಮಸಾಲೆ ಕುದಿಯೋ ತನಕ ಚೂರು ಮಿಕ್ಸ್ ಮಾಡಿ ಕುದಿಸಿ ಅದನ್ನು. ಹಾಂ ನೋಡಿ, ಇವಾಗ ಈ ರೀತಿ ಸ್ವಲ್ಪ ಮಟ್ಟಿಗೆ ಕುದಿನಾರು ಬರ್ಬೇಕು, ಅಲ್ಲಿ ತನಕ ನೀವು ನೀರು ಹಾಕ್ತೇನೆ ಹಾಗೆ ಬೇಯಿಸ್ಬೇಕಾಗುತ್ತೆ. ಈಗ ಅದಕ್ಕೆ ನೀವು ನೀರು ಎಷ್ಟು ಬೇಕೋ ಅಷ್ಟು, ನಾ ಅಂದರೆ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು ಅಂತಂದರೆ ನೀರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಸ್ವಲ್ಪ ಗಟ್ಟಿ ಚೆನ್ನಾಗಿ ಬರಲಿ ಅಂತ ಅಂದರೆ ನೀರನ್ನ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಇಪ್ಪಟ್ಟು ಚೆನ್ನಾಗಿ ಕುದಿಸಿ ಅದನ್ನು. ಓಕೆ, ಇವಾಗ ಪ್ಲೇಟ್ ಮುಚ್ಚಿ ಅದನ್ನು ಕುದಿಯೋದಕ್ಕೆ ಬಿಡೋಣ. ಸೊ ಇವಾಗ ಈ ರೀತಿ ಕುದೀತಾ ಇದೆ ಇವಾಗ. ಈಗ ನೀವು ಅದಕ್ಕೆ ಉಪ್ಪು ಖಾರ ಏನಾರು ಬೇಕಾಗಿದ್ದರೆ ಟೇಸ್ಟ್ ನೋಡಿಕೊಂಡು ಮತ್ತೆ ಎಕ್ಸ್ಟ್ರಾ ಏನಾರು ಬೇಕಿದ್ದರೆ ಹಾಕ್ಕೊಳ್ಳಿ. ಸೊ ನನಗಂತೂ ಟೇಸ್ಟ್ ಸಾಕು ಅಂತ ಅನಿಸುತ್ತೆ, ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ನಾನು. ನೀವು ನಿಮಗೆ ರುಚಿಗೆ ತಕ್ಕಂಗೆ ನೀವು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ. ಸಾಂಬಾರಂತೂ ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ. ಇವಾಗ ಮಶ್ರೂಮ್ನು ಕೂಡ ಟ್ರೈ ಮಾಡ್ತಾ ಇದ್ದೀನಿ ಯಾವ ರೀತಿ ಬೆಂದಿದೆ ಅಂತ. ಮೆತ್ತಗೆ ಚೆನ್ನಾಗಿ ಬೆಂದಿದೆ, ತುಂಬ ಅತ್ಯದ್ಭುತವಾಗಿ ಆಗಿದೆ ಒಂದು ಲೆಕ್ಕದಲ್ಲಿ ಹೇಳೋಕು ಅಂದರೆ. ಓಕೆ, ಇವಾಗ ಪ್ಲೇಟ್ ಮುಚ್ಚಿ ಇದನ್ನು ಗ್ಯಾಸ್ ಆಫ್ ಮಾಡಿದೆ ಅಂದರೆ ಮುಗೀತು, ಡನ್. ಈ ಮಳೆ ಚಳಿನಲ್ಲಿ ಮುದ್ದೆ ಜೊತೆಗೆ ಇದನ್ನು ಸವಿತಾ ಇದ್ದರೆ ಅದ್ರದ್ದೊಂದು ಟೇಸ್ಟ್ ಬೇರೆ ಲೆವೆಲ್ ಅಂತ ಹೇಳ್ಬೋದು. ಆದರೆ ನನ್ನ ದರಿದ್ರಕ್ಕೆ ಮುದ್ದೆ ತಣ್ಣಗಾಗೋಯ್ತಲ್ಲ ಚಳಿಗೆ. ಈಗ ತಣ್ಣನ ಮುದ್ದೆನಾಗೆ ತಿನ್ಬೇಕು, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಸಲ ಬೇಕಾದ್ರೆ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತೀನಿ. ಸೊ ನೀವು ಕೂಡ ಆದಷ್ಟು ಬೇಗ ಟ್ರೈ ಮಾಡ್ಕೊಂಡು ತಿನ್ನಿ ಮಳೆಗಾಲ ಮುಗಿಯೋದ್ರೊಳಗೆ. ಹಾಗೆ thanks for watching. ಹಾಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವೆರೈಟಿ ವೆರೈಟಿ ಹೊಸ ರೆಸಿಪಿಗಳನ್ನ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಬಾಯ್.